ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ RamalingaReddy ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಏನ್ ಹೇಳಿದ್ದಾರೆ ಅಂತ ನೋಡ್ತಾ ಹೋಗೋದಾದ್ರೆ, ವಿವಾದಿತ ಜಾತಿಗಳನ್ನ ಕೈ ಬಿಡೋದಕ್ಕೆ ಸಿಎಂ ಸೂಚನೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಜಾತಿ ಗಣತಿಯ ಬಗ್ಗೆ ಅಂತಿಮವಾಗಿ ಸಿಎಂ ಯಾವ ರೀತಿಯ ತೀರ್ಮಾನವನ್ನ ಕೈಗೊಳ್ತಾರೆ ಅದೇ ಅಂತಿಮವಾಗತ್ತೆ. ಇದೇ 22ರಿಂದ ಜಾತಿ ಗಣತಿ ನಡೆಯುವಂತ ವಿಶ್ವಾಸ ಇದೆ. ನಿನ್ನೆ ರಾತ್ರಿ ಕೂಡ ಸಿಎಂ ಸಚಿವರ ಸಭೆಯನ್ನ ಮಾಡಿದ್ದಾರೆ. ಅಧಿಕಾರಿಗಳಿಂದ ವರದಿ ಮತ್ತು ಮಾಹಿತಿಯನ್ನ ಪಡೆದಿದ್ದಾರೆ. ವಿವಾದಿತ ಜಾತಿಗಳನ್ನ ಕೈ ಬಿಡೋದಕ್ಕೆ ಸಿಎಂ ಸೂಚನೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳಿ ಸುರ್ಜೇವಾಲಾ ಭೇಟಿಯ ಬಳಿಕ RamalingaReddy ಈ ರೀತಿಯಾದಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ವಿವಾದಿತ ಜಾತಿ ಗಣತಿಯ ಚೆಂಡು ಹೈಕಮಾಂಡ್ ಅಂಗಳಕ್ಕೂ ಕೂಡ ಎಂಟ್ರಿ ಕೊಟ್ಟಿತ್ತು. ಹಾಗಾಗಿ ಸುರ್ಜೇವಾಲರನ್ನ ಭೇಟಿಯಾಗಿ ಸಿಎಂ ಹಾಗೆ ಡಿಸಿಎಂ ಚರ್ಚೆಯನ್ನ ನಡೆಸಿದ್ದಾರೆ. ಈ ಚರ್ಚೆಯ ಬಳಿಕ ಈ ರೀತಿಯಾದಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಇನ್ನು ಕ್ಯಾಬಿನೆಟ್ ಅಲ್ಲಿ ಕೆಲವು ಜಾತಿಗಳನ್ನ ಅನಾವಶ್ಯಕವಾಗಿ ಸೇರಿಸಿದ್ದಾರೆ ಅಂತ ಹೇಳಿ ನಿನ್ನೆ ಕೆಲವರು ಮಂತ್ರಿಗಳು ಹೇಳಿದ್ರು. ಬಹಳ ಸಕಾರಾತ್ಮಕವಾಗಿ ಅನಾವಶ್ಯಕವಾಗಿ ಯಾವ್ದನ್ನ ಸೇರಿಸಿದ್ರೆ ತೆಗೀರಿ ಅಂತಾನೆ ಹೇಳಿದ್ದಾರೆ. ಆಮೇಲೆ ಎಚ್.ಕೆ. ಪಾಟೀಲ್ರು, ಶಿವರಾಜ್ ತಂಗಡಗಿ ಅವರು, ನಮ್ಮ DCM ಅವರು, ಆಮೇಲೆ ಮುನಿಯಪ್ಪನವರು, ಮತ್ತೆ ಸಂತೋಷ್ ಲಾಡು.
ಒಂದು ಸರ್.